ಒಂದು ಸಣ್ಣ ಮನವಿ, ತಂದೆ ತಾಯಿಯನ್ನು ನಿಮ್ಮ ಮಕ್ಕಳಂತೆ ಪ್ರೀತಿಸಿ, ನೀರನ್ನು ಮಿತವಾಗಿ ಬಳಸಿ, ಮರ ಗಿಡವನ್ನು ಕಾಪಾಡಿ. ವೇದಿಕೆಯನ್ನು ಅಲಂಕರಿಸಿರುವ ಪ್ರೀತಿಯ ಗುರುಗಳಿಗೆ, ನನ್ನ ಪ್ರೀತಿಯ ಮೂರು ಜನ ಗುರುಗಳು ಈ ದಿನ ಈ ವೇದಿಕೆಯನ್ನ ಅಲಂಕರಿಸಿ ಅಲಂಕಾರ ಮಾಡಿದ್ದಾರೆ. Doctor C R Gopal, Vittal Rao, S K Ravi ಮತ್ತು ಇತ್ತೀಚೆಗೆ ಪರಿಚಯವಾದ ಆತ್ಮೀಯ ಗುರೂಜಿಗಳಾದ ಶ್ರೀನಿವಾಸ ಅರ್ಕರವರಿಗೆ ಹಾಗೂ ಸಮಾಜ ಕಾರ್ಯದ ಘನತೆ ವೈಭವ ಯಾವ ಮಟ್ಟಕ್ಕೆ ಎಂಬುದನ್ನು ರುಚಿ ತೋರಿಸಿದ ಶ್ರೀ ಶ್ರೀಮತಿ ರೂತ್ ಮನೋರಮಾ ರವರಿಗೆ, ನಮ್ಮ ಸಮಕಾಲೀನ ವ್ಯಕ್ತಿಯಾದ ಲೋಕೇಶ್ ರವರಿಗೆ, ಇ ಎಸ್ ಐ ಕಾರ್ಪೊರೇಷನ್ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅಗಾಧವಾದ ಸೇವೆ ಮಾಡುತ್ತಿರುವಂತಹ ಕಾರ್ಪೊರೇಷನ್, ಅದು ನಮ್ಮ ಹೆಮ್ಮೆ. ಅಂತಹ ಒಂದು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿ ಈ ದಿನ ನಮ್ಮ ಮುಂದೆ ನಿಂತಿರುವ ಯಾದವಾಡ ಅವರಿಗೆ ಎಲ್ಲರಿಗೂ ಶಿರಬಾಗಿ ನಮಿಸುತ್ತಾ, ಈ ದಿನ ಈ ಕಾರ್ಯಕ್ರಮದಲ್ಲಿರುವ ಗುರೂಜಿ ಅರ್ಕಾರವರು ಈ ದಿನ ಇಂಗ್ಲೆಂಡಿನ ಒಂದು ಸಮಾರಂಭದಲ್ಲಿ ಇರಬೇಕಾಗಿತ್ತು. ಆದರೆ ರಮೇಶ್ ಮತ್ತು ನಾನು ಅವರನ್ನು ಭೇಟಿ ಮಾಡಿ ತಾವು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಅಂತ ವಿನಮ್ರವಾಗಿ ಕೇಳಿಕೊಂಡಾಗ ಆ ಒಂದು ಕಾರ್ಯಕ್ರಮವನ್ನು ಪೋಸ್ಟ್ಪೋನ್ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವುದು ನಿಜಕ್ಕೂ ಅವರ ವ್ಯಕ್ತಿತ್ವ ಎಷ್ಟು ದೊಡ್ಡದು ಎಂಬುದನ್ನು ತೋರಿಸುತ್ತದೆ. ನಿಜವಾಗ್ಲೂ we are proud of you sir, thank you for joining. ಒಂದು ಅಂದಾಜಿನ ಪ್ರಕಾರ ಕರ್ನಾಟಕದಲ್ಲಿ ಶೇಕಡ ತೊಂಬತ್ತರಷ್ಟು ಸಮಾಜ ಕಾರ್ಯದ ವಿದ್ಯಾರ್ಥಿಗಳು ಯಾರು? ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು. ಕೇವಲ ಹತ್ತು ಪರ್ಸೆಂಟ್ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳು. ಆದರೆ ತೊಂಬತ್ತು ಪರ್ಸೆಂಟ್ ಅಷ್ಟು ಪುಸ್ತಕಗಳು ಆಂಗ್ಲ ಭಾಷೆ, ಕೇವಲ ಹತ್ತು ಪರ್ಸೆಂಟ್ ಪುಸ್ತಕಗಳು ಕನ್ನಡ ಭಾಷೆ. ಅದು ನಕಲು ಮಾಡಿದ ಪುಸ್ತಕಗಳು.
ಎರಡು ಸಾವಿರದ ಮೂರರಲ್ಲಿ ನಾವು ಪ್ರಕಾಶ್ ಗೌಡ ರಮೇಶ್ ಸಮಾಜ ಕಾರ್ಯ ಅಧ್ಯಯನ ಮಾಡಬೇಕಾದರೆ ಕನ್ನಡದ ಪುಸ್ತಕವನ್ನು ಎಲ್ಲೂ ಕಾಣ್ತಾ ಇರಲಿಲ್ಲ. ನಮ್ಮ ಕಷ್ಟ ಹೇಳುವುದಕ್ಕೆ ಪದಗಳೇ ಇಲ್ಲ. ಹಳ್ಳಿಯಿಂದ ಕನಸುಗಳನ್ನು ಹೊತ್ತು ತಂದೆ ತಾಯಿಯ ಉದ್ದೇಶಗಳನ್ನು ಅರಿತುಕೊಂಡು ಅವರ ಕಷ್ಟಗಳನ್ನು ಅರಿತು ದೊಡ್ಡ ದೊಡ್ಡ ಕಾಲೇಜುಗಳಿಗೆ, ವಿಶ್ವವಿದ್ಯಾನಿಲಯಗಳಿಗೆ ಬರುವ ಹಳ್ಳಿಗಾಡಿನ ಮಕ್ಕಳಿಗೆ ಎದುರಾಗುವ ಒಂದು ದೊಡ್ಡ ಪ್ರಶ್ನೆ ಆಂಗ್ಲ. ಆ ಆಂಗ್ಲ ಪದದ ಪದಗುಚ್ಛವೇ ನಮಗೆ ಸರಿಯಾಗಿ ತಿಳಿಯದು. ಅಂತಹ ಸಮಯದಲ್ಲಿ ನಮ್ಮ ಆತ್ಮವಿಶ್ವಾಸವನ್ನು ಕುಂದಿಸಿ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ, ಸಮರ್ಥರಲ್ಲ ಎಂಬ ಭಾವನೆಯನ್ನು ನಮ್ಮಲ್ಲಿ ಬಿತ್ತುವಂತಹ ವಾತಾವರಣ ಬಹುತೇಕ ವಿಶ್ವವಿದ್ಯಾನಿಲಯಗಳಲ್ಲಿ ನಾನೂ ಸಹ ಅನುಭವ ಪಟ್ಟಿರುವ ವಾಸ್ತವ ಸಂಗತಿ. ಇಂತಹ ವಿಚಾರವನ್ನು ಮನಗಂಡ ಡಾಕ್ಟರ್ ಸಿ ಆರ್ ಗೋಪಾಲ್ ರವರು ಒಬ್ಬ ಸಾಹಿತ್ಯ ಬ್ರಹ್ಮರಾಗಿ, ಆಶಾದೀಪವಾಗಿ, ದಿಕ್ಸೂಚಿಯಾಗಿ ಮತ್ತು ದೇವದೂತರಾಗಿ ಸಮಾಜ ಕಾರ್ಯದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಮೇಲಕ್ಕೆತ್ತುವುದಕ್ಕೆ ಬಂದ ಒಬ್ಬ ಸಾಹಿತಿ ಎಂದರೆ ತಪ್ಪಾಗಲಾರದು. ಸಮಾಜ ಕಾರ್ಯದ ಸಾಹಿತ್ಯ ಕ್ಷೇತ್ರದಲ್ಲಿ ಸುಮಾರು ಆರು ಪುಸ್ತಕಗಳನ್ನು ಬರೆದ ಈ ಮಹನೀಯ ನೋಡುವುದಕ್ಕೆ ಸಹಜ ಜೀವಿ. ಅಂತಹ ವ್ಯಕ್ತಿತ್ವ ನಮ್ಮೆಲ್ಲರ ವ್ಯಕ್ತಿತ್ವವಾದರೆ ಎಷ್ಟು ಚೆನ್ನ ಅಲ್ವೇ? ಈ ಒಂದು ಕ್ಷೇತ್ರಕ್ಕೆ ಶ್ರೀಯುತರು ಇದುವಾರು ಇದುವರೆಗೂ ಆರು ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸಮುದಾಯ ಸಂಘಟನೆ ಅವರ ಮೊದಲ ಪುಸ್ತಕ. ಈ ಒಂದು ಸಮಾಜ ಕಾರ್ಯಕ್ಕೆ ಸಲ್ಲುವ ಮುಖ್ಯ ಕೃತಿಗಳಲ್ಲಿ ಇನ್ನೊಂದು ವೃಂದಗತ ಸಮಾಜ ಕಾರ್ಯ, ಸಾಮಾಜಿಕ ಕ್ರಿಯಾಚರಣೆ. ಸಮಾಜ ಕಾರ್ಯದಲ್ಲಿ ಮುಖ್ಯವಾಗಿ ಪುಸ್ತಕಗಳನ್ನು ಪ್ರಕಟಿಸುವುದು ಸುಲಭದ ಕಾರ್ಯವಲ್ಲ. ಪ್ರಾಫಿಟ್ ಮೋಟೋ ಅಂತ ಹೇಳ್ತೇವೆ ನಾವು. End of the day, how much I save in my bank balance matters rather than what I give it to a society. Ninety nine percent ಈ ದಿನ ಸಮಾಜದಲ್ಲಿರುವ ಪ್ರತಿಯೊಬ್ಬ ಯೋಚನೆ ಮಾಡುವ ರೀತಿ ಶ್ರೀಯುತ ರಮೇಶ್ ಮಾಡ್ತಾ ಇಲ್ಲ. ಸಮಾಜ ಕಾರ್ಯದಿಂದ ಹುಟ್ಟಿ ಬಂದ ಈ ರತ್ನ ಸಮಾಜ ಕಾರ್ಯಕ್ಕೆ ಸೇವೆ ಸಲ್ಲಿಸುತ್ತಿರುವ ರೀತಿ ಅಮೋಘ.
ಸಮಾಜ ಕಾರ್ಯದ ಕ್ಷೇತ್ರಕ್ಕೆ ತಮ್ಮ Niruta Publication ಇಂದ ಸುಮಾರು ಹದಿಮೂರು ಪುಸ್ತಕಗಳನ್ನು ಇದುವರೆಗೂ ನೀಡಿದ್ದಾರೆ. ಕರ್ನಾಟಕದಲ್ಲಿ ಹದಿಮೂರು ಪುಸ್ತಕಗಳನ್ನು ಸಮಾಜ ಕಾರ್ಯಕ್ಕೆ ಪ್ರಕಟಣೆ ಮಾಡಿರುವ ಏಕೈಕ publication Niruta publication. We are proud of Niruta Publication. We proud of Mister Ramesh M H. We proud of all the authors and we proud of each and every member of Niruta Publication. Thank you, Mister Ramesh. God bless you. ಆ ಹುಡುಗನ ಹೆಸರು ರಾಮ. ಒಂದು ಸಣ್ಣ ಊರಿನಲ್ಲಿ ರೈತ ಕುಟುಂಬದಲ್ಲಿ ಜನಿಸಿದ ಹುಡುಗ. ಸಮುದಾಯದ ಸಹವಾಸದಿಂದ ಓದಲೇಬೇಕು ಎಂಬ ಹುಚ್ಚು, ಸಮುದಾಯದ ಸಹಕಾರದಿಂದ ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸಕ್ಕೆ ಜಾಯ್ನ್ ಆದ. ಕೇವಲ ಮೂವತ್ತು ಸಾವಿರ ರೂಪಾಯಿ ಸಂಬಳ, ಅದರಲ್ಲಿ ಕೈಗೆ ಸಿಗುವುದು ಇಪ್ಪತ್ತೈದು ಸಾವಿರ. ತಂದೆ ತಾಯಿ ನೋಡಿದ ಹುಡುಗಿಯನ್ನು ಮದುವೆಯಾದ. ಗಂಡನ ಕಷ್ಟವನ್ನು ಅರಿತ ಆ ತಾಯಿ ಕೆಲಸಕ್ಕೆ ಜಾಯ್ನ್ ಆದ್ಲು ಗಾರ್ಮೆಂಟ್ ಫ್ಯಾಕ್ಟರಿಯಲ್ಲಿ. ಹನ್ನೆರಡು ಸಾವಿರ ರೂಪಾಯಿ ಸಂಬಳ, ಹತ್ತು ಸಾವಿರ ರೂಪಾಯಿ ಟೇಕು. ಇಬ್ಬರ ಸಂಬಳ ಇಪ್ಪತ್ತೈದು ಪ್ಲಸ್ ಹತ್ತು. ಇಬ್ಬರಿಗೂ ಮುದ್ದಾದ ಮಗಳು ಕನಸು. ರಾಮ ಸೀತಾ, ಮುದ್ದಾದ ಮಗಳು ಕನಸು. ಮಗಳಿಗೆ ಐದು ವರ್ಷ. ಸಮುದಾಯದಲ್ಲಿ ಎಲ್ಲರ ಒಂದೇ ಒಂದು ಮಾತು, ಕನಸನ್ನು ಒಳ್ಳೆಯ ಶಾಲೆಗೆ ಸೇರಿಸಿ. ತಂದೆ ತಾಯಿ ಹಲವಾರು ಸ್ಕೂಲುಗಳಿಗೆ ಭೇಟಿ ಕೊಟ್ಟು ಅಪ್ಲಿಕೇಶನ್ ಅಪ್ಲಿಕೇಶನ್ ತಗೊಂಡು ಬಂದರು. ನಂತರ ಒಂದು ರಾತ್ರಿ ಕುಳಿತು ಇಬ್ಬರು ಎಷ್ಟು ಫೀಸ್ ಆಗುತ್ತೆ ಅಂತ ಲೆಕ್ಕಾಚಾರ ಮಾಡಿದ್ರು. ಲೆಕ್ಕಾಚಾರ ಮಾಡಿದಾಗ ಒಂದು ವರ್ಷಕ್ಕೆ ಸುಮಾರು ಒಂದು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ಅಂದಾಜು. ಗಂಡನ ಪರಿಸ್ಥಿತಿಯನ್ನು ನೋಡಿದ ಸೀತಾ, ರೀ ಬೇಡ ಬಿಡಿ, ನಾವು ಗೌರ್ಮೆಂಟ್ ಸ್ಕೂಲ್ಗೆ ಕನಸನ್ನು ಸೇರಿಸೋಣ. ರಾಮ, ಇಲ್ಲ ಸೀತಾ, ನಮಗೆ ಬಂದ ಕಷ್ಟ ಆ ಮಗುವಿಗೆ ಬೇಡ, ಒಳ್ಳೆಯ ವಿದ್ಯಾಭ್ಯಾಸವೇ ನಾವು ಅವರಿಗೆ ನೀಡುವ ಒಂದು ಆಸ್ತಿ. ನಾನು ಐವತ್ತು ಸಾವಿರ ಸೇವ್ ಮಾಡಿದ್ದೇನೆ, ನಾನು ಉಳಿದಿದ್ದನ್ನು ಸಾಲವಾಗಿ ಪಡೆಯುತ್ತಾರೆ ಅಂತ ಹೇಳಿದ. ಆವಾಗ ಸೀತಾ ಹೇಳಿದ್ರು, ನಾನು ಕೂಡ ಒಂದು ಚೀಟಿ ಹಾಕಿದ್ದೇನೆ, ನಾನು ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ವ್ಯವಸ್ಥೆ ಮಾಡಿ ಕೊಡುತ್ತೇನೆ. ಐವತ್ತು ಸಾವಿರ ರೂಪಾಯಿ ಗಂಡ, ಇಪ್ಪತ್ತೈದು ಸಾವಿರ ಹೆಂಡತಿ ಚೀಟಿ, ಒಟ್ಟಾರೆ ಉಳಿದ ಹಣವನ್ನು ಲೋನ್ ಮುಖಾಂತರ ಮಾಡಿ ಶಾಲೆಗೆ ಸೇರಿಸಲಾಯಿತು. ಸಮುದಾಯದ ಎಲ್ಲ ವ್ಯಕ್ತಿಗಳು ಕನಸು ಕನಸು ಪ್ರೀತಿಗೆ ಮತ್ತು ಅವಳ ಮುಗ್ಧತೆಗೆ ತುಂಬಾ ಖುಷಿ ಪಡ್ತಿದ್ರು. ಶಾಲೆಗೆ ಹೋದ ಮೂರು ತಿಂಗಳಲ್ಲಿ ಕನಸು ಮಾತನಾಡುವುದಕ್ಕೆ ಇಂಗ್ಲಿಷ್ನಲ್ಲಿ ಪ್ರಾರಂಭಿಸಿದಂತೆ ಆ ಸಮುದಾಯದಲ್ಲಿ ಆದ ಸುಖ ಅಷ್ಟಿಷ್ಟಲ್ಲ. ಒಂದು ದಿನ ಪೇರೆಂಟ್ಸ್ ಮೀಟಿಂಗ್ ರಿಕ್ವೆಸ್ಟ್ ಬಂತು. ಕನಸು ಓಡಿ ಓಡಿ ಬಂದು ತಂದೆ ತಾಯಿನ ಮೀಟಿಂಗ್ ಬರೋದಕ್ಕೆ ಹೇಳದು. ರಾಮ ಹೇಳ್ದ, ಸಾರಿ, ನಾನು ಬರೋದಕ್ಕಾಗಲ್ಲ ಪುಟ್ಟ, ನನಗೆ ಆಫೀಸಲ್ಲಿ ಕೆಲಸ ಇದೆ. ಇಲ್ಲಪ್ಪ, ನೀನ್ ಬರ್ಲೇಬೇಕು ಅಂತ ಅಳುತ್ತಾ ಶುರು ಮಾಡು. ತನ್ನ ಕಂಕಳಿಗೆ ತೆಗೆದುಕೊಂಡು, ಮಗು ನಾನು ಬಂದೇ ಬರ್ತೀನಿ, ಅಮ್ಮ ನೀನು ಸ್ಕೂಲ್ ಹತ್ರ ಹೋಗಿ, ನಾನು ಆಫೀಸಿಂದ ಒಂದು ಗಂಟೆಗೆ ನೇರವಾಗಿ ಬರ್ತೇನೆ. ಆ ದಿನ ಸ್ಕೂಲಿನ ಪೇರೆಂಟ್ಸ್ ಮೀಟಿಂಗ್. ಕನಸು ಐದು ಗಂಟೆಗೆ ಎದ್ದಳು. ಅಪ್ಪನ್ನ ಎಬ್ಬಿಸಿ, ಅಪ್ಪ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಬರ್ಲೇಬೇಕು, ಪ್ಲೀಸ್ ಬರ್ಲೇಬೇಕು, ಪ್ಲೀಸ್ ಬರ್ಲೇಬೇಕು. ಸೀತಾ, don't worry ಕಣೋ, ನಿಮ್ಮಪ್ಪ ನಿನ್ನ ತುಂಬಾ ಪ್ರೀತಿ ಮಾಡ್ತಾರೆ, ಬಂದೇ ಬರ್ತಾರೆ. ಅಪ್ಪ ಹೋಗುವುದಕ್ಕೆ ರೆಡಿಯಾದ, ಸೀತಾ ರೆಡಿಯಾದ್ಲು. ಮಗಳು ಕನಸು ಬಾಗಿಲಿನವರೆಗೂ ಬಂದು ತಂದೆಗೆ ಟಾಟಾ ಮಾಡ್ತಾ, ಅಪ್ಪ ಪ್ಲೀಸ್ ಬರ್ಬೇಕಪ್ಪ, don't miss it ಅಂತ ತನ್ನ ಮುಗ್ಧ ಪ್ರೀತಿಯ ಭಾಷೆಯಲ್ಲಿ ತಿಳಿಸಿದಳು. ಅವನು ಮರೆಯಾಗುವವರೆಗೂ ಸೀತಾ ಮತ್ತೆ ಕನಸು ಅವನನ್ನೇ ನೋಡುತ್ತಾ ಕುಳಿತಿದ್ದರು, ನಿಂತಿದ್ದರು. ಈ ಕಡೆ ರಾಮ ಆಫೀಸ್ಗೆ ಬಂದ. ಆಫೀಸಲ್ಲಿ ಮತ್ತೆ ಮತ್ತೆ ವಾಚ್ ನೋಡ್ತಿದ್ದ. ಒಂದೂವರೆಗೆ ಪೇರೆಂಟ್ಸ್ ಮೀಟಿಂಗ್, ಒಂದು ಗಂಟೆ ಯಾವಾಗ ಆಗುತ್ತೋ ಅಂತ ನೋಡ್ತಿದ್ದ. ಸುಮಾರು ಹನ್ನೊಂದುವರೆಗೆ ಏನೋ ಒಂದು ಕಾಂಪೋನೆಂಟ್ ಬೇಕಾಗಿತ್ತು ಮೆಷಿನ್ಗೆ. ಒಂದು ವೇರ್ ಹೌಸ್ ಅಂತ ಇರುತ್ತೆ, ಸ್ಟೋರ್ ರೂಮ್ ಅಂತ ಇರುತ್ತೆ ಫ್ಯಾಕ್ಟರಿಗಳಲ್ಲಿ, ಅಲ್ಲೋದ. ಆ ಫ್ಯಾಕ್ಟರಿ ಎಲ್ಲಿದ್ದಂತ ವೇರ್ ಹೌಸ್ ತರ್ಟಿ ತರ್ಟಿ ಪ್ರದೇಶದಲ್ಲಿ ಕಟ್ಟಿದ್ದರಂತೂ ಅಲ್ಲಿ ಯಾವುದೇ ರೀತಿಯ ಕಿಟಕಿಗಳಿರಲಿಲ್ಲ. ಎತ್ತರ ಬಂದು ಹನ್ನೆರಡು ಫೀಟ್ ಇತ್ತು. ವೆಂಟಿಲೇಷನ್ ಸರಿಯಾಗಿರ್ಲಿಲ್ಲ. ಮೆಟೀರಿಯಲ್ಸ್ ನ ಎತ್ತರಕ್ಕೆ ಜೋಡಿಸಲಾಗ್ತಿತ್ತು. ಅಚ್ಚುಕಟ್ಟಾಗಿ ಅಲ್ಲಿ ಯಾವುದೇ ರೀತಿ ಇರಲಿಲ್ಲ. ದಾರಿಯಲ್ಲಿ ಮೆಟೀರಿಯಲ್ಸ್ ನ ಇಡಲಾಗಿತ್ತು. ಅಲ್ಲೇ ವುಡ್ ಮೆಟೀರಿಯಲ್, ಪೇಂಟಿಂಗು, ಥಿನ್ನರು ಎಲ್ಲ ತುಂಬಾ ಕೆಟ್ಟದಾಗಿ ಜೋಡಿಸಲಾಗಿತ್ತು. ಒಳಗಡೆ ಹೋದ ರಾಮ ಕಾಂಪೋನೆಂಟ್ ಹುಡುಕ್ತಿದ್ದ, ಸಿಗ್ಲಿಲ್ಲ. ಕೋಪ ಬಂತು ಅವನಿಗೆ, ಟೈಮ್ ಆಗ್ತಿತ್ತು. ಆವಾಗ ಲೋ ಮಾದ ಎಲ್ಲಿದೆಯೋ ಸ್ಟೋರ್ ಕೀಪರ್ ಕರೆದ. ನಮ್ಮ ಮಾದ ಹೊರಗಡೆ ಕುಳಿತು ಬೀಡಿ ಸೇದ್ತಿದ್ದ. ಅವನ ನೋಡಿದ ತಕ್ಷಣ, ಅವನ ಮಾತು ಕೇಳಿದ ತಕ್ಷಣ ಭಯದಿಂದ ಬೀಡಿಯನ್ನು ಕೈಯಲ್ಲಿ ಇಟ್ಟುಕೊಂಡು ಒಳಗಡೆ ಓಡಿ ಬಂದ. ಓಡಿ ಬರುವಾಗ ದಾರಿಯಲ್ಲಿದ್ದ ಕಬ್ಬಿಣಕ್ಕೆ ಡಿಕ್ಕಿ ಹೊಡೆದು ಕೆಳಕ್ಕೆ ಬಿದ್ದ. ಆ ಕೆಳಕ್ಕೆ ಬಿದ್ದಾಗ ಕೈಯಲ್ಲಿದ್ದ ಬೀಡಿ ಅಲ್ಲೇ ಇದ್ದಂತಹ ವೇಸ್ಟ್ ಕ್ಲಾತ್ ಮೇಲೆ ಬಿದ್ದಿತ್ತು.
ಅದು ಗೊತ್ತಾಗ್ಲಿಲ್ಲ ಅವನಿಗೆ. ಇವನು ಎದ್ದು ಕುಂಟುತ್ತ ಅಣ್ಣ ಏನು ಅಂತ ಹೋದ. ಎಲ್ಲೋ ಆ ಮೆಟೀರಿಯಲ್, ಅಣ್ಣ don't worry ಅಣ್ಣ, ನಾನು ತಗೊಂಡ್ಬರ್ತೀನಿ, ನೀನು ಹೋಗು. ಅಷ್ಟರಲ್ಲಿ ಈ ಕಡೆ ನೋಡಿದ್ರೆ ಬೆಂಕಿ, ಈ ಕಡೆ ಬಾಗಿಲ ಕಡೆ ನೋಡಿದಾಗ ಬೆಂಕಿ. ಭಯದಿಂದ ಮಾದ ಹೇಳ್ದ ಬೆಂಕಿ ಬೆಂಕಿ. ಆವಾಗ ರಾಮ ಹೇಳ್ದ ಫೈರ್ ಎಕ್ಸ್ಟಿಂಗ್ವಿಷರ್ ಎಲ್ಲಿ? ಈ ಕಡೆ ರಾಮ ಫೈರ್ ಎಕ್ಸ್ಟಿಂಗ್ವಿಷರ್ ಎಂದಾಗ ಮಾದನಿಗೆ ಮತ್ತಷ್ಟು ಭಯ, ಈ ಕಡೆ ಬೆಂಕಿ ಭಯ. ಅವಸರದಲ್ಲಿ ಅಲ್ಲೆಲ್ಲೋ ಒಂದು ಮೂಲೆಯಲ್ಲಿ ಓಕೆ ವಸ್ತುಗಳ ಮಧ್ಯದಲ್ಲಿ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ ತೆಗೆಯುವುದಕ್ಕೆ ಹೋದ. ಆ ತೆಗೆಯುವ ರಭಸದಲ್ಲಿ ಅಲ್ಲಿದ್ದಂತಹ ಪೇಂಟ್ ಮೇಲೆ ಅಲ್ಲಿದ್ದಂತಹ ಮೆಟೀರಿಯಲ್ಸ್ ಬಿತ್ತು, ಆ ಪೇಂಟ್ ಥಿನ್ನರ್ ಮೇಲೆ ಬಿತ್ತು, ಆ ಥಿನ್ನರ್ ವುಡ್ ಮೇಲೆ ಬಿತ್ತು, ಆ ವುಡ್ ಅಲ್ಲಿದ್ದಂತಹ ಕ್ಲಾತ್ ಮೇಲೆ ಬಿತ್ತು. ಕೇವಲ ಎರಡೇ ನಿಮಿಷಗಳಲ್ಲಿ ಇಡೀ ಸ್ಟೋರ್ ರೂಮ್ ದಗ ದಗ ಅಂತ ಉರಿಯುತ್ತಿತ್ತು. ಹತ್ತು ನಿಮಿಷಗಳಲ್ಲಿ ಹೊರಗಡೆಯಿಂದ ಫೈರ್ ಇಂಜಿನ್ಸ್ ಬಂದು ಬೆಂಕಿ ಆರಿಸಿತು. ಪರಿಸ್ಥಿತಿ ಹತ್ತು ನಿಮಿಷಗಳಲ್ಲಿ ರಾಮ ಮತ್ತು ಮಾದ ಇಬ್ಬರು ಸುಟ್ಟು ಭಸ್ಮವಾಗಿದ್ದರು. ಅವರ ದೇಹಗಳನ್ನು ಹೊರಗಡೆ ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿನ ಎಲ್ಲಾ ಕಾರ್ಮಿಕರು ನಿಶಬ್ದವಾಗಿ ಕಣ್ಣೀರಿನ ಕಣ್ಣೀರಿನಲ್ಲಿ ಮುಳುಗಿದ್ರು. ಈ ಕಡೆ ಕನಸು, ಅಪ್ಪ ಬರ್ತಾರೆ, ಅಪ್ಪ ಬರ್ತಾರೆ, ಅಪ್ಪ ಬರ್ತಾರೆ ಅಂತ ದಾರಿ ಉದ್ದಕ್ಕೂ ಅಮ್ಮನ ಕೈ ಹಿಡಿದು, ಅಮ್ಮ ಅಪ್ಪ ಬರ್ತಾರಲ್ವಾ, ಅಮ್ಮ ಅಪ್ಪ ಬರ್ತಾರಲ್ವಾ. ಒಂದು ಗಂಟೆ ಒಂದು ಹತ್ತು, ಅಪ್ಪ ಅಪ್ಪನ ದಾರಿ ಕಾಣಿಸಲೇ ಇಲ್ಲ. ಇವಳು ಕನಸು ಅಪ್ಪನಿಗೆ ಫೋನ್ ಮಾಡು. ಸೀತಾ ಫೋನ್ ಮಾಡಿದ್ರು not reachable, ಮತ್ತೆ ಫೋನ್ ಮಾಡಿದ್ರು not reachable. ಹನ್ನೊಂದು ಇಪ್ಪತ್ತೈದು ಮರದ ಕೆಳಗಡೆ ಸುಸ್ತಾಗಿ ಸೀತಾ ಕುಳಿತಳು. ಸೀತಲ ಮೇಲೆ, ಕಾಲಿನ ಮೇಲೆ, ತೊಡೆಯ ಮೇಲೆ ಕನಸು ಮಲಗಿದಳು. ಮಲಗುತ್ತಾ ನಿದ್ದೆಗೆ ಜಾರಿದಳು. ಆ ನಿದ್ದೆಯಲ್ಲಿ ಅಪ್ಪ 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 ಅಂತ ಆ ಕಡೆ ನೋಡ್ತಾನೆ ಇದ್ಲು. ಏಕೆ ಈ ಕತೆ? ಈ ಕಥೆಯಲ್ಲಿರುವ ವಿಚಾರಗಳಿಗೆ ಬುನಾದಿ ಈ ನಮ್ಮ ಗುರುಗಳ ಸಮುದಾಯ ಸಂಘಟನೆ, ಸಾಮಾಜಿಕ ಕ್ರಿಯಾಚರಣೆ ಮತ್ತು ವೃಂದಗತ ಸಮಾಜ ಕಾರ್ಯ. ರಾಮ ಸೀತಾ ಮೇಲೆ ಸಮುದಾಯದ ಇನ್ಫ್ಲೂಯೆನ್ಸ್ ಎಷ್ಟಿತ್ತು ಎಂಬುದನ್ನು ತಿಳಿದುಕೊಳ್ಳುವುದಕ್ಕೆ ಬುನಾದಿ ಈ ನಮ್ಮ ಗುರುಗಳ ಸಮುದಾಯ ಸಂಘಟನೆ. ಕಾರ್ಖಾನೆಯಲ್ಲಿ ವೃಂದಗತ ವೃಂದಗಳ ಪ್ರಭಾವ ಯಾವ ರೀತಿ ಇತ್ತು, ಅವರ ವ್ಯಕ್ತಿತ್ವ ಯಾವ ರೀತಿ ರೂಪುಗೊಂಡಿತ್ತು, ಆ ವ್ಯಕ್ತಿತ್ವ ಆ ರೀತಿ ರೂಪುಗೊಂಡ ಕಾರಣ, ಆ ಒಂದು ವೇರ್ ಹೌಸ್ ಆ ರೀತಿ ಆಗುವುದಕ್ಕೆ ಕಾರಣ ಎಂಬುದನ್ನು ತಿಳಿಸುವುದಕ್ಕೆ ಬುನಾದಿ ವೃಂದಗತ ಸಮಾಜ ಕಾರ್ಯ.
ಆ ಸಂಸ್ಥೆಯಲ್ಲಿ ಆದ ಅನಾಹುತ ಎರಡು ಸಾವುಗಳನ್ನು ತಡೆಗಟ್ಟಬೇಕಾದರೆ ಒಬ್ಬ ಸಾಮಾಜಿಕ ಕ್ರಿಯಾಚರಣವಾದಿ ಅಥವಾ ಸಾಮಾಜಿಕ ಕ್ರಿಯಾವಾದಿ ಬಂದು ಹೋರಾಟ ಮಾಡಿ ಅಥವಾ ಒಂದು ರೆವಲ್ಯೂಷನ್ ಮಾಡಿ, ಒಂದು ಆಕ್ಷನ್ ಮಾಡಿ, ಕಾನೂನಿನ ಸಂಕೋಲೆಗಳಲ್ಲಿ ಅಥವಾ ಮತ್ತು ಕಾನೂನಾತ್ಮಕವಾಗಿ ಯಾವ ರೀತಿ ನ್ಯಾಯವನ್ನು ದೊರಕಿಸಿ ಮುಂದಿನ ದಿನಗಳಲ್ಲಿ ಆ ರೀತಿ ಆಗಬಾರದು ಎಂಬುದನ್ನು ತಿಳಿಸುವುದಕ್ಕೆ ಒಂದು ಆಧಾರ ಗ್ರಂಥ ಈ ಸಾಮಾಜಿಕ ಕ್ರಿಯಾಚರಣೆ. ಮಿತ್ರರೇ, ತಮಗೆಲ್ಲ ಅನ್ನಿಸಬಹುದು ಈ ಮೂರು ಬೃಹತ್ ಕೃತಿಗಳು ಕೇವಲ ಸಮಾಜ ಕಾರ್ಯದ ವಿದ್ಯಾರ್ಥಿಗಳಿಗೆ, ಗುರುಗಳಿಗೆ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಸೂಕ್ತ ಅಂತ ಸುಳ್ಳು. ಮಾನವ ಸಂಘಜೀವಿ, ನಾವು ಸಮುದಾಯದಲ್ಲಿ ವಾಸಿಸಬೇಕಾದರೆ ಆ ಒಂದು ಸಮುದಾಯದ ಪ್ರತಿಯೊಂದು ವಸ್ತು, ವಿಶ್ ವಿಚಾರ, ವ್ಯಕ್ತಿಯ ಒಂದು ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಆಗಿರುತ್ತೆ. ಅಂತಹ ವಿಚಾರಗಳನ್ನು ತಿಳಿಯಬೇಕಾದರೆ ನಮ್ಮ ಗುರುಗಳ ಈ ಮೂರು ಪುಸ್ತಕಗಳು ನಿಜಕ್ಕೂ ನಮಗೆ ಭಗವದ್ಗೀತೆಗೆ ಸಮಾನವಾದ ಪುಸ್ತಕಗಳು ಎಂದು ನಾನು ಭಾವಿಸುತ್ತೇನೆ. ಮುಖ್ಯವಾಗಿ ಈ ಮೂರು ಪುಸ್ತಕಗಳನ್ನು ಪರಿಶೀಲಿಸಿದಾಗ ನನಗೆ ಗೊತ್ತಾದ ವಿಚಾರಗಳು, ಹಬ್ಬ ಎಷ್ಟು ಪರಿಶೋಧನೆ. ಶ್ರೀಧರು ನನ್ನ ನಿಮ್ಮ ನನ್ನ ನಿಮ್ಮ ಅಂದ್ರೆ ನನ್ನ ಏಜಿರೋರ್ಗೆ ಮಾತ್ರ ರೆಫರ್ ಮಾಡ್ತಿದ್ದೇನೆ, ಅವ್ರ ಏಜಿರೋರ್ಗೆ ಅವ್ರ ಏಜ್ ಮಾತ್ರ ಅಲ್ಲಿ, ಆಯ್ತಾ? ಅವರೇನು ನಮ್ಮ ಏಜಿರೋ ವ್ಯಕ್ತಿಗಳಲ್ಲ. ಆದರೂ ಈ ಒಂದು ವಯಸ್ಸಿನಲ್ಲಿ ಈ ಮೂರು ಬೃಹತ್ ಗ್ರಂಥಗಳನ್ನು ಬರೆಯಬೇಕಾದರೆ ಮಾಡಿರುವ ಪರಿಶೋಧನೆ ಸಣ್ಣದಲ್ಲ. ನಿಮಗೆ ಆಶ್ಚರ್ಯ, ಸಮುದಾಯ ಸಂಘಟನೆ ಬರೆದಿದ್ದು ಮತ್ತೆ ಲೋಕಾರ್ಪಣೆಗೊಂಡಿದ್ದು ಎರಡು ಸಾವಿರದ ಹದಿನೆಂಟು, ವೃಂದಗತ ಸಮಾಜ ಕಾರ್ಯ ಬರೆದಿದ್ದು ಲೋಕಾರ್ಪಣೆಗೊಂಡಿದ್ದು ಇಪ್ಪತ್ತು ಇಪ್ಪತ್ತು, ಕೇವಲ ಎರಡು ವರ್ಷ. ಆ ಎರಡು ವರ್ಷಗಳಲ್ಲಿ ಇನ್ನೊಂದು ಪ್ರತಿ ಕೂಡ ಬಂತು. ಸಾಮಾಜಿಕ ಕ್ರಿಯಾಚರಣೆ ರೂಪುಗೊಂಡಿದ್ದು ಇಪ್ಪತ್ತು ಇಪ್ಪತ್ತೊಂದು, ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು. ಈ ಮಧ್ಯದಲ್ಲಿ ಭಾಷಣದ ಕಲೆ ಮತ್ತೊಂದು ಕೃತಿ. Sir, I think you are a super computer. ಒಂದು ವಿಷಯ ಸಮುದಾಯ ಸಂಘಟನೆ ನಾನೂರ ಎಂಬತ್ತು ಪುಟಗಳು. ನಮ್ಮಲ್ಲಿ ಎಷ್ಟು ಜನ ಒಂದು ಲವ್ ಲೆಟರ್ ಕರೆಕ್ಟ್ ಆಗಿ ಬರೀತೀವಿ? ಯಾರು ಬರೀತಿಲ್ಲ ಸರ್. ವಾಟ್ಸಪ್ ಈಗ ಕಾಪಿ ಪೇಸ್ಟ್ ಮಾಡ್ತೀವಿ ನಿಜ.
ಈ ಒಂದು ಗ್ರಂಥದಲ್ಲಿರುವ ಪ್ರತಿಯೊಂದು ಪದದ ಹಿಂದಿನ ಅರ್ಥ ಹುಡುಕಿ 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 ತೆಗೆದಿದ್ದಾರೆ. ಈ ಒಂದು ಸಮುದಾಯ ಸಂಘಟನೆ ಬರೀಬೇಕಾದ್ರೆ ನಾನೆಲ್ಲೋ ಲೈಬ್ರರಿಗೆ ಹೋಗಿ ಯಾವುದೋ ಪುಸ್ತಕಗಳನ್ನ ಹುಡುಕಿ ಅದರಿಂದ ಮಾಹಿತಿ ಕನ್ನಡದಲ್ಲಿ ಇಲ್ಲ. ಬಹುತೇಕ ಪುಸ್ತಕಗಳು ಆಂಗ್ಲ ಭಾಷೆ. ಆ ಭಾಷೆಗಳಲ್ಲಿ ಇರುವಂತಹ ಅರ್ಥವನ್ನು ನಮ್ಮ ನಾಡ ಭಾಷೆಗೆ ಸೂಕ್ತವಾಗುವ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿರುವ ರೀತಿ ಅಮೋಘ. ಅದಕ್ಕೆ ನಾನು ಹೇಳಿದ್ದು ಅವರು ಸಾಹಿತ್ಯ ಬ್ರಹ್ಮ. ಈ ಒಂದು ವೇದಿಕೆಯಲ್ಲಿ ಈ ದಿನ ಶ್ರೀಯುತರಿಗಲ್ಲದೆ ಮತ್ಯಾರಿಗೆ ಸಮಾಜ ಕಾರ್ಯ ಸಾಹಿತ್ಯ ರತ್ನ ಪ್ರಶಸ್ತಿ ಸರಿಯಾಗಿ ಕಾಣುತ್ತೋ ಗೊತ್ತಿಲ್ಲ. ಅಂತಹ ಪ್ರಶಸ್ತಿಯನ್ನು ಶ್ರೀಯುತರಿಗೆ ಈ ದಿನ ಈ ವೇದಿಕೆಯಲ್ಲಿ ನೀಡುತ್ತಿರುವುದು ನಿಜಕ್ಕೂ ನಮಗೆ ಮತ್ತು ಮುಂದಿನ ಜನಾಂಗಕ್ಕೆ ಒಂದು ಹೆಮ್ಮೆಯ ವಿಚಾರ. ಈ ಒಂದು ಸಮುದಾಯ ಸಂಘಟನೆಯಲ್ಲಿ ಸುಮಾರು ಹನ್ನೆರಡು ಅಧ್ಯಾಯಗಳು, ಸುಮಾರು ವಿಚಾರಗಳನ್ನ ಈ ಒಂದು ಪುಸ್ತಕದಲ್ಲಿ ಅವರು ತಿಳಿಸಿದ್ದಾರೆ. ಅದರ ಬಗ್ಗೆ ನಾನು ಇಲ್ಲಿ ಮಾತನಾಡುವುದಕ್ಕಿಂತ ನೀವು ಈ ಪುಸ್ತಕವನ್ನು ಕೊಂಡು ಓದಿ. ಇಲ್ಲಿ ಒಂದು ಮುಖ್ಯ ವಿಚಾರ ಮಿತ್ರರೇ, ಶ್ರೀಯುತರು ಈ ಪುಸ್ತಕವನ್ನು ಅರ್ಪಣೆ ಮಾಡಿರುವುದು ನಮ್ಮ ಕರ್ನಾಟಕದ ಸಮಾಜ ಕಾರ್ಯದ ಪಿತಾಮಹರಾದ ಡಾಕ್ಟರ್ ಮರಳ ಮರುಳು ಸಿದ್ದಯ್ಯರವರಿಗೆ. ಈ ಒಂದು ಪುಸ್ತಕವನ್ನು ಅವರು ತಮ್ಮ ಗುರುಗಳಿಗೆ ಯಾವ ರೀತಿ ಅರ್ಪಿಸಿದರು ಎಂಬುದನ್ನ ನೀವು ತಪ್ಪದೆ ತಿಳಿಯಬೇಕು. ಅದು ಎರಡು ಸಾವಿರದ ಹದಿನೆಂಟು ಮರಳ ಮರುಳು ಸಿದ್ದಯ್ಯರವರ ಕೊನೆಯ ದಿನಗಳು. ಹಾಸಿಗೆಯ ಮೇಲೆ ಆಸ್ಪತ್ರೆಯಲ್ಲಿ ಮಲಗಿರುವಾಗ ಶ್ರೀಯುತರು ಈ ಪುಸ್ತಕವನ್ನು, ಅದು ನನ್ನ ಸೌಭಾಗ್ಯ, ನಾನು ಕೂಡ ಆ ದಿನ ಅದಕ್ಕೆ ಸಾಕ್ಷಿಯಾದೆ. ನನ್ನ ಒಂದು ಪುಸ್ತಕದಲ್ಲಿ ಅದರ ಕುರಿತು ಒಂದು ಕಥೆಯನ್ನು ಕೂಡ ಪ್ರಕಟಿಸಲಾಯಿತು. ಆ ಗುರುಗಳಿಗೆ ಈ ಪುಸ್ತಕವನ್ನು ತೆಗೆದುಕೊಂಡು ಹೋಗಿ ಅವರ ಕಾಲಿಗೆ ನಮಿಸಿ, ಅವರು ನೋಡಲಾಗದ ಪರಿಸ್ಥಿತಿಯಲ್ಲಿದ್ದಾಗ ಆ ಒಂದು ಕಣ್ಣನ್ನು ಮಗುವಿನಂತೆ ಬಿಚ್ಚಿ ಈ ಒಂದು ಪುಸ್ತಕವನ್ನು ನೋಡುತ್ತಿದ್ದಾಗ ಶ್ರೀಯುತರು ಇದನ್ನು ಅವರಿಗೆ ತೋರಿಸಿದ ರೀತಿ ನಿಜಕ್ಕೂ ನಿಜಕ್ಕೂ ಶ್ಲಾಘನೀಯ. ಅದುವೇ ಗುರುಭಕ್ತಿ. ಅಂತಹ ಗುರುಭಕ್ತಿ ಇರುವ ವ್ಯಕ್ತಿಯಿಂದ ಮಾತ್ರ ಈ ರೀತಿಯ ಪುಸ್ತಕಗಳು ಬರಲು ಸಾಧ್ಯ. ಧನ್ಯವಾದಗಳು ಸರ್. ಎರಡನೇ ಪುಸ್ತಕ ವೃಂದಗತ ಸಮಾಜ ಕಾರ್ಯ. ವೃಂದಗತ ಸಮಾಜ ಕಾರ್ಯ ಇನ್ನು ಮುನ್ನೂರ ಮೂವತ್ತೈದು ಪುಟಗಳ ಪುಸ್ತಕ. ಮುಖ್ಯವಾಗಿ ಈ ಪುಸ್ತಕವನ್ನು ಶ್ರೀಯುತರು ಹದಿಮೂರು ಅಧ್ಯಾಯಗಳಲ್ಲಿ ನಿಖರವಾಗಿ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ವೃಂದಗಳು, ಸಮಾಜ ಕಾರ್ಯದಲ್ಲಿ ಸಮಾಜ ಕಾರ್ಯಕರ್ತರ ಪಾತ್ರ ವೃಂದಗಳಲ್ಲಿ ಕೆಲಸ ಮಾಡುವಾಗ ತಂತ್ರಗಳು, ಪ್ರಕ್ರಿಯೆ, ಕೌಶಲ್ಯಗಳು ಅವರ ಪಾತ್ರ ಸವಿಸ್ತಾರವಾಗಿ ನಿರೂಪಿಸಿದ್ದಾರೆ. ಈ ಪುಸ್ತಕವನ್ನು ಬರೀಬೇಕಾದ್ರೆ ಶ್ರೀಯುತರು ಸುಮಾರು ಇಪ್ಪತ್ತು ಲೇಖಕರ ವಿದ್ವಾಂಸರ ಕೃತಿಗಳನ್ನು ದೀರ್ಘವಾಗಿ ಸಂಶೋಧನೆ ಮಾಡಿ ಈ ಪುಸ್ತಕಗಳನ್ನು ಈ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಈ ಪುಸ್ತಕ ನಿಜಕ್ಕೂ ನಿಮಗೆ, ನಮಗೆ, ಪ್ರತಿಯೊಬ್ಬರಿಗೂ ಯಾರು ಮಕ್ಕಳನ್ನು ಸರಿಯಾದ ದಾರಿಯಲ್ಲಿ ನೋಡ್ಕೊಬೇಕು, ಬೆಳೆಸಬೇಕು ಅಂತ ಯೋಚನೆ ಮಾಡ್ತಾರೋ ಆ ಪ್ರತಿಯೊಬ್ಬ ವ್ಯಕ್ತಿನೂ ಈ ಪುಸ್ತಕ ಓದ್ಲೇಬೇಕು. ಏಕೆಂದ್ರೆ ಒಬ್ಬ ಸಮಾಜ ಕಾರ್ಯಕರ್ತರ ಪಾತ್ರ ಸಮಾಜದ ಮೇಲೆ ಮತ್ತು ವೃಂದದಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಇದರಲ್ಲಿ ಕೆಲವು ಇರುವ ಕೆಲವು ತಂತ್ರಗಳು ಮತ್ತು ಕೌಶಲ್ಯಗಳು ನಮಗೂ as a parents will be able to get benefited. ಕೊನೆಯದಾಗಿ ಮಿತ್ರರೇ, ಈ ಪುಸ್ತಕ sir, thanks thanks a lot for giving me this opportunity. Actually ಈ ಪುಸ್ತಕ ಓದಿದ್ದಕ್ಕೆ ನಾನು got motivated, inspired and knowledgeable. ಏಕೆಂದ್ರೆ ಸಾಮಾಜಿಕ ಕ್ರಿಯಾಚರಣೆ, ಸೋಷಿಯಲ್ ಆಕ್ಷನ್, ಮುಖ್ಯವಾಗಿ ಸೋಷಿಯಲ್ ವರ್ಕರ್ಸ್ಗೆ ಅನುಕೂಲ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಸರ್. ಈ ಪುಸ್ತಕ ಪ್ರತಿಯೊಬ್ಬ ಎಚ್ ಆರ್ ಮ್ಯಾನೇಜರ್ಗೂ ಅನುಕೂಲ ಆಗುತ್ತೆ. ಏಕೆಂದ್ರೆ ಪ್ರತಿದಿನ ನಾವು ಕಾರ್ಖಾನೆಯಲ್ಲಿ ನೋಡೋದೇನು union strike, union problem, union ಹೆಂಗ್ ಮೋಟಿವೇಟ್ ಮಾಡುತ್ತೆ ವರ್ಕರ್ಸ್ ನ, ಯೂನಿಯನ್ ಲೀಡರ್ಸ್ ಹೆಂಗೆ ಕೊಲಾಬ್ರೇಟ್ ಮಾಡ್ತಾರೆ ವರ್ಕರ್ಸ್ ನ, ಹೆಂಗೆ ರಿಸೋರ್ಸ್ ಮೊಬಿಲೈಸ್ ಮಾಡ್ತಾರೆ, ಯಾವ ರೀತಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾರೆ ಎಂಬುದನ್ನ ಹೆಂಗೆ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಒಂದು ಮುತ್ತನ್ನು ಒಂದು ಹಾರ ಮಾಡ್ಬೇಕಾದ್ರೆ ಯಾವ ರೀತಿ ಜೋಡಣೆ ಮಾಡ್ತಾರೋ ಅದಕ್ಕಿಂತ ಅದ್ಭುತವಾಗಿ ಮಾಡಿದ್ದಾರೆ. ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ಓಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ರೋಬೋ ಮನುಷ್ಯರು ಪುಸ್ತಕಗಳನ್ನು ಬರೆದರೂ ಸಹ ಈ ರೀತಿಯ ಪುಸ್ತಕವನ್ನು ಬರೆಯುವುದಕ್ಕೆ ಸಾಧ್ಯವಿಲ್ಲ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೇನೆ. ಇಲ್ಲಿ ಇರುವುದು ಮನಸ್ಸು. ಏಕೆಂದ್ರೆ ಸಾಮಾಜಿಕ ಕ್ರಿಯಾಚರಣೆ ಅನ್ನುವುದು ಮನಸ್ಸುಗಳಿಗೆ ಸಂಬಂಧಪಟ್ಟಿದ್ದು. ನೀವು ಹೇಳ್ಬೋದು ಸಮಸ್ಯೆಗಳಿಗೆ ಸಂಬಂಧಪಟ್ಟಿದ್ದು ಅಂತ. ಆದರೆ ಸಮಸ್ಯೆಗಳು ಬರುವುದೇ ಮನಸ್ಸಿಗೆ ತೊಂದರೆಯಾದಾಗ, ಭಾವನೆಗಳಿಗೆ ತೊಂದರೆಯಾದಾಗ, ಸ್ವಾತಂತ್ರ್ಯಕ್ಕೆ ತೊಂದರೆ ತೊಂದರೆಯಾದಾಗ ಮಾತ್ರ. ಈ ಒಂದು ಪುಸ್ತಕವನ್ನ ಮನಸ್ಸಿನಿಂದ ಮನಸ್ಸಿನಿಂದ ಓದಿದಾಗ ಅದು ಯಾವ ರೀತಿ ನಮ್ಮ ನಮ್ಮೆಲ್ಲರಿಗೂ ತಲುಪಬಹುದು ಎಂಬುದು ಗೊತ್ತಾಗುತ್ತದೆ. ಮುಖ್ಯವಾಗಿ ಇಲ್ಲಿ ಈ ಒಂದು ಸಾಮಾಜಿಕ ಕ್ರಿಯಾಚರಣೆ, ಇದು ಈ ಒಂದು ಪದಗುಚ್ಛ ಸಮಾಜ ಕಾರ್ಯದಲ್ಲಿ ಇಲ್ಲ. ಈ ಒಂದು ಪದಗುಚ್ಛವನ್ನು ನಮ್ಮ ಸಮಾಜ ಕಾರ್ಯಕ್ಕೆ ಪ್ರಥಮ ಬಾರಿಗೆ ಪರಿಚಯಿಸಿದ ಕೀರ್ತಿ ಡಾಕ್ಟರ್ ಸಿ ಆರ್ ಗೋಪಾಲ್ ರವರಿಗೆ ದಕ್ಕುತ್ತೆ. We are Thank you for that sir. Actually ಇದನ್ನ ಸೋಷಿಯಲ್ ಸೋಷಿಯಲ್ ಆಕ್ಷನ್ ಸೋಷಿಯಲ್ ಆಯ್ತು ಸರ್. ಸೋಷಿಯಲ್ ಆಕ್ಷನ್ ಏನಕ್ಕೆ Prakash, it is wrong ಯಾರ್, I am introducing three books ಯಾರ್. Okay, so social action ಅನ್ನೋದನ್ನ ನಾವು ಕನ್ನಡದಲ್ಲಿ ಡಿಕ್ಷನರಿಯಲ್ಲಿ ನೋಡಿದ್ರೆ ಸಾಮಾಜಿಕ ಕ್ರಿಯೆ, ಸಾಮಾಜಿಕ ಪ್ರಚೋದನೆ ಅಂತ ಬರುತ್ತೆ. ಆದ್ರೆ ಇಲ್ಲಿ ಸಾಮಾಜಿಕ ಕ್ರಿಯಾಚರಣೆ ಅಂತ ಏನಕ್ಕೆ ನಮ್ಮ ಶ್ರೀಯುತರು ಬಳಸಿದ್ದಾರೆ ಅಂದ್ರೆ, ಇಲ್ಲಿ ಇದು ಕೇವಲ ಒಂದು ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ. ಈ ಒಂದು ಕಾರ್ಯಾಚರಣೆ ತುಂಬಾ ಜನಗಳಿಗೆ ಸಂಬಂಧಪಟ್ಟಿದ್ದು. ಆದ ಕಾರಣ ಇಲ್ಲಿ ತುಂಬಾ ಜನ ವ್ಯಕ್ತಿಗಳು ಬರ್ತಾರೆ. ಒಬ್ಬ ಓಕೆ ಸಮಾಜ ಕಾರ್ಯದಲ್ಲಿರುವಂತಹ ಓಕೆ ಮೋಟಿವೇಟರ್ಸ್ ಮತ್ತೆ ಸಮಾಜ ಕಾರ್ಯಕರ್ತ, ಇನ್ಫ್ಲೂಯೆನ್ಸರ್ಸ್, ವ್ಯಕ್ತಿಗಳು ತುಂಬಾ ಜನ ಬರೋದ್ರಿಂದ ಈ ಇದು ಈ ಒಂದರಲ್ಲಿ ಎಲ್ಲರೂ ಒಗ್ಗೂಡಿ ಈ ಒಂದು ಇದರಲ್ಲಿ ಮಾಡುವ ಒಂದು ಪ್ರಕ್ರಿಯೆ. ಆದ ಕಾರಣ ಈ ಪುಸ್ತಕದಲ್ಲಿ ಇವರು ಸಾಮಾಜಿಕ ಕ್ರಿಯೆ ಎಂಬುದಕ್ಕೆ ಸಾಮಾಜಿಕ ಕ್ರಿಯಾಚರಣೆ ಎಂಬ ಒಂದು ಹೆಸರನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ಒಂದು ಪುಸ್ತಕದಲ್ಲಿ ನನಗೆ ಇಷ್ಟವಾದ ಕೆಲವು ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಓಕೆ ಒಂದು ಮುಖ್ಯವಾಗಿ ಸಮಾಜ ಕಾರ್ಯದಲ್ಲಿ ಸಾಮಾಜಿಕ ಕ್ರಿಯಾಚರಣೆಯಲ್ಲಿ ಕೆಲಸ ಮಾಡಬೇಕಾದರೆ ಬೇಕಾಗಿರುವ ತತ್ವಗಳನ್ನ, ಒಂದು ವಿಶ್ವಾಸ ತತ್ವ, ಸಮರ್ಥನಾ ತತ್ವ, ನಾಟಕೀಕರಣದ ತತ್ವ, ವೈವಿಧ್ಯಮಯ ಕಾರ್ಯನೀತಿಯ ತತ್ವ, ದ್ವಿವಿಧ ಮಾರ್ಗಗಳ ತತ್ವ, ಇವುಗಳ ತಪ್ಪದೆ ನಾವೆಲ್ಲರೂ ಓದ್ಬೇಕು. ಯಾಕೆಂದ್ರೆ ನಾವು ಕೂಡ ಒಂದಲ್ಲ ಒಂದು ರೀತಿ ಸಮಾಜದಲ್ಲಿ ಸಾಮಾಜಿಕ ಕ್ರಿಯಾಚರಣೆಗೆ ಒಂದಲ್ಲ ಒಂದು ರೀತಿ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಇನ್ಫ್ಲೂಯೆನ್ಸ್ ಆಗ್ತವೆ. ಅದೇ ರೀತಿಯಲ್ಲಿ ಇನ್ನೊಂದು ಮುಖ್ಯವಾಗಿ ನನಗೆ ಇಷ್ಟವಾಗಿದ್ದಿಲ್ಲಿ ಒಬ್ಬ ಸಮಾಜ ಸಮಾಜ ಕಾರ್ಯಕರ್ತ, ಓಕೆ ಸೋಷಿಯಲ್ ವರ್ಕರ್ಸ್ ರೋಲ್ ಏನಪ್ಪಾ ಆಕ್ಷನ್ ಸೋಷಿಯಲ್ ಆಕ್ಷನ್ ಅಲ್ಲಿ ಅಂದ್ರೆ, ಅವರು ಒಬ್ಬ ಮಾರ್ಗದರ್ಶಕನಾಗಿ, ಮೋಟಿವೇಟರ್ ಆಗಿ, ಪರಿಣಿತರ ಪರಿಣಿತರ ಪಾತ್ರವಾಗಿ, ಎಜುಕೇಟರ್ ಆಗಿ, ಮಧ್ಯವರ್ತಿಯಾಗಿ, ಸಮರ್ಥಕನಾಗಿ, ಸಹಯೋಗಿಯಾಗಿ ಮತ್ತು ಸುಗಮ ದಾರಿ ತೋರಿಸುವ ವ್ಯಕ್ತಿಯಾಗಿ ಕೆಲಸ ಮಾಡ್ತಾನೆ. ಮಿತ್ರರೇ, ಈ ಒಂದು ಪುಸ್ತಕದ ಕುರಿತು ಮಾತನಾಡುವುದಕ್ಕೆ ಕೇವಲ ಇಪ್ಪತ್ತು ನಿಮಿಷಗಳು ಖಂಡಿತ ಸಾಧ್ಯವಿಲ್ಲ. ಏಕೆಂದ್ರೆ ಈ ಪುಸ್ತಕನ ಶ್ರೀತರು ಇಪ್ಪತ್ತು ವಿದ್ವಾಂಸರ ಪುಸ್ತಕಗಳನ್ನು ನೋಡಿ ಓಕೆ ಅಧ್ಯಯನ ಮಾಡಿ ಪರಿಶೋಧನೆ ಮಾಡಿ ಮಾಡಿದರೆ. ಆದರೆ ಸಮಯದ ಅಭಾವದಿಂದ ಕೇವಲ ಇಷ್ಟು ಮಾತ್ರ ಈ ಒಂದು ಪುಸ್ತಕವನ್ನು ಕುರಿತು ಮಾತನಾಡುವುದಕ್ಕೆ ಅವಕಾಶ ನೀಡಿದ ಡಾಕ್ಟರ್ ಸಿ ಆರ್ ಗೋಪಾಲ್ ರವರಿಗೆ ಮತ್ತು ನನ್ನ ಮಿತ್ರ ರಮೇಶ್ ಅವರಿಗೆ ನಾನು ಶಿರಬಾಗಿ ನಮನ ಸಲ್ಲಿಸುತ್ತೇನೆ. ಧನ್ಯವಾದಗಳು. ಮತ್ತೆ ತಂದೆ ತಾಯಿಯನ್ನು ಮಕ್ಕಳಂತೆ ಪ್ರೀತಿಸಿ, ನೀರನ್ನು ವ್ಯತಮಿಯ ಏನ್ ಮಾಡಬೇಕು, ವ್ಯಯ ಮಾಡಿ, ನೀರನ್ನು ಮಿತವಾಗಿ ಬಳಸಿ, ಮರ ಗಿಡ ಕಟ್ ಮಾಡಿ, ಮರ ಗಿಡ ಬೆಳೆಸಿ. ಧನ್ಯವಾದಗಳು.